ಕೋಳೂರಿನ ಕೊಡಗೂಸು ಲಿಂಗೈಕ್ಯಳಾದ ಕಥೆ. ಕರ್ನಾಟಕ ರಾಜ್ಯದ ಕೋಳೂರು ಎಂಬ ಸಣ್ಣ ಹಳ್ಳಿಯಲ್ಲಿ ಬಹಳ ಹಿಂದೆ ಒಬ್ಬ ಶ್ರೀಮಂತ ವಾಸವಿದ್ದ. ಅವನು ಶಿವನ ದೊಡ್ಡ ಭಕ್ತನಾಗಿದ್ದ. ಪ್ರತಿ ಮುಂಜಾನೆ ಒಂದು ತಂಬಿಗೆ ತುಂಬ ಹಾಲು ಹಿಡಿದು ಶಿವನಿಗೆ ಅರ್ಪಿಸಿ ಬರುತ್ತಿದ್ದ. ಆತನ ಪತ್ನಿ ಯಾವುದೋ ಕಾರಣದಿಂದ ತೀರಿಕೊಂಡಿದ್ದಳು. ಆದರೆ ತುಂಬಾ ಒಳ್ಳೆಯ ಜಾಣೆಯಾದ ಮೃದುಭಾಷಿ ಮಗಳಿದ್ದಳು. ಅವಳ ಹೆಸರೇ ಕೊಡಗೂಸು. ಶಿವನ ದೇಗುಲ ಪ್ರವೇಶಿಸಿದ ಆ ಧನಿಕ ಪ್ರತಿ ಬೆಳಿಗ್ಗೆ ಪಂಚಾಕ್ಷರಿ ಮಂತ್ರವನ್ನು ಐದು ಸಾರಿ ಉಚ್ಚರಿಸುತ್ತಿದ್ದ. ಆಮೇಲೆ ತಂಬಿಗೆಯಲ್ಲಿ ತಂದಿದ್ದ ಹಾಲು ಕುಡಿದು ಮುಗಿಸುತ್ತಿದ್ದ ಮತ್ತು ಖಾಲಿ ತಂಬಿಗೆಯನ್ನು ಮನೆಗೆ ಒಯ್ಯುತ್ತಿದ್ದ. ಬಾಗಿಲಲ್ಲೇ ಕಾದಿರುತ್ತಿದ್ದ ಈ ಕೊಡಗೂಸು ಅದನ್ನು ತಿಕ್ಕಿ ಬೆಳಗಿ ಇಡುತ್ತಿದ್ದಳು, ಮಾರನೇ ಬೆಳಗು ತಂದೆಗೆ ಮತ್ತೆ ಬೇಕಾಗುತ್ತದೆ ಎಂದು. ಇದು ಹೀಗೆಯೇ ಬಹಳ ದಿನ ನಡೆಯಿತು. ಒಂದು ದಿನ ಮನುಷ್ಯ ಕೆಲಸದ ನಿಮಿತ್ತ ಪರವೂರಿಗೆ ಹೋಗಬೇಕಾಯಿತು. ಶಿವನಿಗೆ ಹಾಲು ಒಯ್ಯುವುದು ನಿಂತು ಹೋಗಬಾರದು ಎಂದು ಆತ ತನ್ನ ಮಗಳು ಕೊಡಗೂಸನ್ನು ಉದ್ದೇಶಿಸಿ ಹೀಗೆ ಹೇಳಿದ. ಮಗಳೇ, ದಿನಂಪ್ರತಿ ನಾನು ಶಿವಾಲಯಕ್ಕೆ ಹೋಗಿ ದೇವರಿಗೆ ಹಾಲಿನ ನೈವೇದ್ಯ ಅರ್ಪಿಸಿ ಬರುತ್ತಿದ್ದೇನೆ. ಕರುಣಾಳು ನಮ್ಮನ್ನು ಕಾಪಾಡಿ ಚೆನ್ನಾಗಿ ಇಟ್ಟಿದ್ದಾನೆ. ನಾಳೆ ನಾನು ಊರಲ್ಲಿ ಇರುವುದಿಲ್ಲ ಎಂಬ ಕಾರಣಕ್ಕಾಗಿ ಈ ಪದ್ಧತಿ ತಪ್ಪಿ ಹೋಗುವುದು ಬೇಡ. ನೀನೇ ತಂಬಿಗೆಯಲ್ಲಿ ಹಾಲು ಒಯ್ದು ಪರಶಿವನಿಗೆ ಸಮರ್ಪಿಸಿ ಬಾ. ಸರಿ ಎಂದು ಒಪ್ಪಿದಳು ಮಗಳು. ತಂದೆ ನಿಶ್ಚಿಂತನಾಗಿ ಪ್ರಯಾಣ ಬೆಳೆಸಿದ. ಮಾರನೇ ದಿನ ಮಿಂದು ಶುಚಿಯಾಗಿ ಕೊಡಗೂಸು ಹಾಲು ಕಾಯಿಸಿದಳು. ಅದಕ್ಕೆ ಸಕ್ಕರೆಯನ್ನು ಕೂಡ ಬೆರೆಸಿದಳು. ಜಾಗ್ರತೆಯಿಂದ ಅದನ್ನು ತಂಬಿಗೆಗೆ ಹಾಕಿ ದೇವಾಲಯಕ್ಕೆ ಹೊರಟಳು. ಚೆನ್ನಾಗಿ ಜಡೆಹಣಿದು ಜರಿಲಂಗ ಧರಿಸಿ ಹೂಮಾಲೆಯೊಂದನ್ನು ಶಿವನಿಗೆಂದು ಹೆಣೆದು ತೆಗೆದುಕೊಂಡು ಹೋದಳು. ದೇಗುಲದಲ್ಲಿ ಶಿವಲಿಂಗಕ್ಕೆ ಹಾರ ಹಾಕಿ ಹಾಲಿನ ಗಿಂಡಿಯನ್ನು ಅದರ ಮುಂದಿಟ್ಟು, ನನ್ನ ಪರಮ ಶಿವಭಕ್ತ ತಂದೆ ಇಂದು ನಿನಗೆ ಹಾಲು ಸಮರ್ಪಿಸುವ ಕೆಲಸವನ್ನು ನನಗೆ ಕೊಟ್ಟು ಹೋಗಿದ್ದಾನೆ, ದಯಮಾಡಿ ಸ್ವೀಕರಿಸು ಎಂದಳು. ಮೂಲೆಗೆ ಸರಿದು ಹುಡುಗಿ ಸ್ವಲ್ಪ ಹೊತ್ತು ಕಾದಳು. ಲಿಂಗದಿಂದ ಶಿವ ಎದ್ದು ಬಂದು ನೈವೇದ್ಯ ಸ್ವೀಕರಿಸುತ್ತಾನೆ ಎಂದಿತ್ತು ಅವಳ ಯೋಚನೆ. ಆದರೆ ಯಾರೂ ಅಲ್ಲಿ ಕಾಣಿಸಿಕೊಳ್ಳಲಿಲ್ಲ ಹಾಗೂ ಹಾಲಿನ ಗಿಂಡಿ ಬರಿದಾಗಲಿಲ್ಲ. ಯಾಕೆ ಹೀಗೆ, ದೇವರಿಗೆ ನನ್ನ ವಿನಂತಿ ಕೇಳಿಸಲಿಲ್ಲವೇ ಎಂದು ಚಕಿತಗೊಂಡ ಬಾಲಕಿ ಬಂದು ನೈವೇದ್ಯ ಸ್ವೀಕರಿಸು ಎಂದು ಇನ್ನೊಮ್ಮೆ ಗಟ್ಟಿಯಾಗಿ ಬೇಡಿಕೊಂಡಳು. ನನ್ನ ತಂದೆ ನಿನ್ನ ಪರಮಭಕ್ತ, ಒಂದು ದಿನವೂ ತಪ್ಪದೆ ಈ ಹಾಲಿನ ತಂಬಿಗೆ ತರುತ್ತಾನೆ. ಇಂದು ಅವರು ಊರಲ್ಲಿಲ್ಲದ ಕಾರಣ ನಾನು ಬರಬೇಕಾಯಿತು. ನನ್ನ ಹೆಸರು ಕೊಡಗೂಸು. ನೀನು ಬೇಗ ಬರಬೇಕು. ನೀನು ನೈವೇದ್ಯ ಸ್ವೀಕರಿಸಿದರಷ್ಟೇ ನಾನು ಮನೆಗೆ ವಾಪಸ್ಸಾಗಿ ಶಾಲೆಗೆ ಹೋಗಲು ಸಾಧ್ಯ ಎಂದು ಪರಿಪರಿಯಾಗಿ ಕೇಳಿಕೊಂಡಳು. ಇನ್ನೂ ಐದು ನಿಮಿಷ ಕಾದ ಹುಡುಗಿಗೆ ಶಿವನೇನಾದರೂ ಅಪರಿಚಿತಳಾದ ತನ್ನ ಮುಂದೆ ಬಂದು ಹಾಲು ಕುಡಿಯಲು ಸಂಕೋಚ ಪಡುತ್ತಿದ್ದಾನೆಯೇ ಎಂಬ ಯೋಚನೆ ಮೂಡಿತು. ಸ್ವಲ್ಪ ಹೊತ್ತು ಹೊರಗಿದ್ದು ನೋಡೋಣ ಎಂದುಕೊಂಡು ಗುಡಿಯಾಚೆ ನಡೆದಳು. ಸುಮಾರು ಹೊತ್ತು ಹೊರಗಡೆಯೇ ಕಾಲ ಕಳೆದು ಮತ್ತೆ ಗರ್ಭಗುಡಿ ಪ್ರವೇಶಿಸಿದವಳಿಗೆ ಆಘಾತವೇ ಕಾದಿತ್ತು. ತಂಬಿಗೆಯ ಹಾಲು ಹಾಗೇ ಇತ್ತು. ಒಂದು ಗುಟುಕನ್ನೂ ಶಿವ ಸ್ವೀಕರಿಸಿರಲಿಲ್ಲ.
ಈಗ ಕೊಡಗೂಸಿಗೆ ಚಿಂತೆಗಿಟ್ಟುಕೊಂಡಿತು. ಪ್ರತಿದಿನ ತಂದೆ ಶಿವನಿಗೆ ಹಾಲು ಕುಡಿಸಿ ಖಾಲಿ ಗಿಂಡಿ ಮನೆಗೆ ತರುತ್ತಿದ್ದ. ತಾನು ಅದನ್ನು ಬರಿದು ಮಾಡದೆ ತೆಗೆದುಕೊಂಡು ಹೋದರೆ ಅವನಿಂದ ಬೈಗುಳ ತಿನ್ನಬೇಕಾಗುವುದು ಖರೆ. ಶಿವನೇಕೆ ತನ್ನ ಮೊರೆ ಆಲಿಸುತ್ತಿಲ್ಲ ಎಂದು ಕಳವಳಗೊಂಡಳು. ಕೊಡಗೂಸು ಈಗ ಶಿವಲಿಂಗದ ಮುಂದೆ ಕೂತು ತನ್ನದೇ ಬಾಲಭಾಷೆಯಲ್ಲಿ ದೇವರನ್ನು ಬಗೆ ಬಗೆಯಾಗಿ ರಮಿಸಿದಳು. ಹಾಲು ಕುಡಿಯಪ್ಪ, ಏಕೆ ಹೀಗೆ ಹಠ ಮಾಡುತ್ತಿದ್ದಿ? ನನ್ನನ್ನು ತೊಂದರೆಗೆ ಸಿಕ್ಕಿಸಬೇಕು ಎಂಬುದು ನಿನ್ನ ಉದ್ದೇಶವೇ? ನಿನಗೆ ಇಷ್ಟವಾಗುತ್ತದೆ ಎಂದು ಇಂದು ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕಿಕೊಂಡು ಬಂದೆ. ಕುಡಿದು ನೋಡು, ಗೊತ್ತಾಗತ್ತೆ, ತುಂಬ ಶಕ್ತಿ ಬರುತ್ತೆ. ಇವತ್ತು ಹಾಲು ಕುಡಿದು ಮುಗಿಸಿದರೆ ನಾಳೆ ಲಾಡು ತರುತ್ತೇನೆ, ಆಯ್ತಾ? ಎಲ್ಲದಕ್ಕೂ ಮೌನವೊಂದೇ ಉತ್ತರ. ಅಸಹಾಯಕತೆ ಒತ್ತರಿಸಿಕೊಂಡು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಬೆಳಗು ಕಳೆದು ಮಧ್ಯಾಹ್ನವಾಯಿತು. ಶಿವ ಎಲ್ಲಿದ್ದನೋ ಅಲ್ಲಿಯೇ ಇದ್ದ ಮತ್ತು ಕೊಡಗೂಸು ಮೂಲೆಯಲ್ಲಿ ಕುಳಿತು ದುಃಖಿಸಿ ದುಃಖಿಸಿ ಅಳುತ್ತಿದ್ದಳು. ದೇವರಿಗೆ ಹಾಲು ಕುಡಿಸದೆ ಬಂದರೆ ಅಪ್ಪ ಸುಮ್ಮನೆ ಬಿಟ್ಟಾನಿಯೇ ಎಂಬ ಭಯ ಒಂದು ಕಡೆ ಕಾಡುತ್ತಿದ್ದರೆ ಇನ್ನೊಂದೆಡೆ ದೇವರ ಮೊಂಡುತನ ಸಾಕು ಸಾಕು ಮಾಡಿತ್ತು. ಈಗವಳು ಹತಾಶೆಯಿಂದ ಶಿವಲಿಂಗಕ್ಕೆ ತಲೆ ಚಚ್ಚಿಕೊಳ್ಳಲಾರಂಭಿಸಿದಳು. ಏನು ತಪ್ಪಾಗಿದೆ ನಮ್ಮಿಂದ ಶಿವನೇ, ದಿನಾ ಅಷ್ಟು ಚೆನ್ನಾಗಿ ತಂದೆಯಿಂದ ಹಾಲು ಸ್ವೀಕರಿಸುತ್ತಿದ್ದೆ ಎಂದು ಗೋಳಾಡಿದಳು. ಕೈಲಾಸ ಪರ್ವತದಲ್ಲಿದ್ದ ಶಿವನಿಗೆ ಕೊಡಗೂಸಿನ ಮೊರೆ ಕೇಳಿಸಿತು. ಆಕೆಯ ಮುಗ್ಧತೆಗೆ ಹೃದಯ ಕರಗಿತ್ತು. ಶಿವಲಿಂಗದಿಂದ ಒಮ್ಮೆಲೆ ಪ್ರತ್ಯಕ್ಷನಾದ. ಕೊಡಗೂಸು ನಿಜರೂಪದ ಆ ದೇವನನ್ನು ನೋಡಿ ಕುಪ್ಪಳಿಸಿದಳು. ಎಷ್ಟೊಂದು ಕರುಣಾಳು ಹಾಗೂ ಹರ್ಷಚಿತ್ತನಾಗಿರುವೆ, ಏಕೆ ಇಷ್ಟು ಹೊತ್ತು ಬಚ್ಚಿಟ್ಟುಕೊಂಡು ನನ್ನನ್ನು ಸತಾಯಿಸಿದೆ ಎಂದು ಪ್ರಶ್ನಿಸಿದಳು. ಆ ದರ್ಶನದಿಂದ ಮಗುವಿಗೆ ಎಷ್ಟೊಂದು ಖುಷಿಯಾಗಿತ್ತೆಂದರೆ ಇಷ್ಟು ಹೊತ್ತು ಅನುಭವಿಸಿದ ಪಡಿಪಾಟಲು ಮರೆತೇ ಬಿಟ್ಟಳು. ಹಠ ಮಾಡಿದ್ದೇಕೆ ಎಂದು ಬೇಡ, ಮೊದಲು ಹಾಲು ಕುಡಿ, ಖಾಲಿ ತಂಬಿಗೆ ಕೊಡು, ಅಷ್ಟು ಸಾಕಿನ್ನು ಎಂದು ದೇವರನ್ನು ಕೇಳಿಕೊಂಡಳು. ಶಿವ ಮರು ಮಾತಾಡದೆ ತಂಬಿಗೆ ಎತ್ತಿ ಹಾಲು ಗಟಗಟ ಕುಡಿದ. ಖಾಲಿ ಪಾತ್ರೆಯನ್ನು ಹುಡುಗಿಯ ಕೈಯಲ್ಲಿಟ್ಟ. ಅವನಿಗೆ ವಂದಿಸಿ ಕೊಡಗೂಸು ಮನೆಯ ಕಡೆ ಓಟಕ್ಕಿತ್ತಳು. ಅವಳು ಹೋಗುವುದನ್ನೇ ಪ್ರೀತಿಯಿಂದ ಕೆಲಕಾಲ ನೋಡಿದ ದೇವರು ಮರಳಿ ತನ್ನ ನಿವಾಸ ಸೇರಿಕೊಂಡ. ಮನೆ ತಲುಪುತ್ತಲೇ ತಂಬಿಗೆ ತೊಳೆದಿಟ್ಟು ಅಳಿದುಳಿದಷ್ಟು ಸಮಯವಾದರೂ ಶಾಲೆಗೆ ಎಂದು ಪುಸ್ತಕದ ಚೀಲ ಹಿಡಿದು ಕೊಡಗೂಸು ರಭಸದಿಂದ ನಡೆದಳು. ಸಂಜೆ ಮನೆಗೆ ಮರಳಿದ ಆಕೆಯ ತಂದೆ ಆಯಾಸಗೊಂಡಿದ್ದರೂ ಪ್ರಫುಲ್ಲ ಚಿತ್ತನಾಗಿದ್ದ. ದೂರದೂರಿನ ವ್ಯವಹಾರ ಕುದುರಿ ಲಾಭ ತಂದಿತ್ತು. ಹಾಸಿಗೆ ಸೇರುವ ಮುನ್ನ ದೇವರನ್ನು ನೆನೆದ. ಶಿವನ ಕರುಣೆಯಿಂದಲೇ ಇಷ್ಟೆಲ್ಲ ಸಾಧ್ಯವಾಗಿದ್ದು ಕೃತಜ್ಞತಾಪೂರ್ವಕವಾಗಿ ನಾಳೆ ಹಾಲಿನ ಜೊತೆ ಏನಾದರೂ ಸಿಹಿ ಲಾಡು ಉಂಡೆಯಂಥದ್ದು ತೆಗೆದುಕೊಂಡು ಹೋಗಬೇಕು ಎಂಬ ಯೋಚನೆ ಅವನ ಮನಸ್ಸಿಗೆ ಬಂತು. ಆಗಲೇ ಅಂದು ಬೆಳಿಗ್ಗೆ ಪ್ರಯಾಣದ ತರಾತುರಿ ಇದ್ದುದರಿಂದ ಹಾಲು ಸಮರ್ಪಿಸಿ ಬರಲು ಹೇಳಿದ್ದು ನೆನಪಾಯಿತು.
ಅಲ್ಲೇ ಮಲಗಿದ್ದ ಕೊಡಗೂಸನ್ನುದ್ದೇಶಿಸಿ, ಕೊಡಗೂಸೆ, ಇಂದು ಶಿವನಿಗೆ ಹಾಲು ಒಯ್ದೆಯಾ ಎಂದು ಪ್ರಶ್ನಿಸಿದ. ಹೌದಪ್ಪ, ಹಾಲನ್ನೇನೋ ತೆಗೆದುಕೊಂಡು ಹೋದೆ. ಆದರೆ ಅದನ್ನು ತೆಗೆದುಕೊಂಡು ಕುಡಿಯಲು ದೇವರು ಗಂಟೆಗಟ್ಟಲೆ ಕಾಯಿಸಿದ. ಬೇಡಿಕೊಂಡೆ, ಪೂಸಿ ಹೊಡೆದೆ, ಕಡೆಗೆ ಸಿಟ್ಟು ಬಂದು ಬೈದೆ, ಕೊನೆಗೆ ಪ್ರತ್ಯಕ್ಷನಾದ. ನಿನಗೆ ಅಷ್ಟೊಂದು ಸಮಯ ಹಿಡಿಸುವುದಿಲ್ಲವಲ್ಲ, ಅದು ಹೇಗೆ? ಹಿರಿಯ ಪರಿಚಿತ ಎಂದು ನಿನ್ನ ಮಾತು ಬೇಗ ಕೇಳುತ್ತಾನೆಯೇ ಶಿವ? ಚಿಕ್ಕವಳಾದ್ದರಿಂದ ಅಷ್ಟೊಂದು ಕೇಳಿಕೊಳ್ಳಬೇಕಾಯಿತೇ ಎಂದು ಆ ಮುಗ್ಧ ಬಾಲಕಿ ಬಡಬಡಿಸುತ್ತಾ ಹೋದಂತೆ ತಂದೆ ಆಘಾತದಿಂದ ಮರವಟ್ಟು ಹೋದ. ಮಗೂ, ಇಲ್ಲಿ ಬಾ, ಕೂತುಕೋ. ಈಗಷ್ಟೇ ಏನೇನೋ ಹೇಳಿದೆಯಲ್ಲ, ಅದನ್ನು ಮತ್ತೆ ನಿಧಾನವಾಗಿ ಹೇಳು ಎಂಬ ಮಾತು ಅಪ್ರತಿಭನಾಗಿ ಅವನಿಂದ ಹೊರಟಿತು. ಮತ್ತೊಮ್ಮೆ ಮಗಳು ಸಾಧ್ಯಂತ ಎಲ್ಲವನ್ನೂ ವಿವರಿಸಿದಳು. ಆ ಎಳೆಯ ಹುಡುಗಿ ಎಂದೂ ಸುಳ್ಳು ಹೇಳಿಲ್ಲ ಎಂಬುದು ಗೊತ್ತಿದ್ದ ತಂದೆ, ಆದರೆ ಶಿವ ಪ್ರತ್ಯಕ್ಷನಾಗಿ ಹಾಲು ಕುಡಿದ ಎಂದರೆ ನಂಬುವುದು ಎಂಬ ಸಂದಿಗ್ಧಕ್ಕೆ ಬಿದ್ದ. ಗುಡಿಯಲ್ಲಿ ಯಾರಾದರೂ ಸೇರಿಕೊಂಡಿದ್ದಾರೆಯೇ? ಕೊಡಗೂಸಿಗೆ ತಾನೇ ಶಿವ ಎಂದು ಯಾಮಾರಿಸಿ ಹಾಲು ಕುಡಿದರೆ ಎಂಬ ಯೋಚನೆಗಳು ಮುತ್ತಿದವು. ಪಾಪದ ಮಗು ಎಷ್ಟೊಂದು ಮೋಸ ಮಾಡಿದ್ದಾರೆ ಎಂದು ನೊಂದುಕೊಂಡವನು ಮರುದಿನವೂ ಆಕೆಯನ್ನೇ ಹಾಲು ಒಯ್ಯಲು ಹೇಳಿ ತಾನು ಹಿಂಬಾಲಿಸಿಕೊಂಡು ಹೋಗಬೇಕು, ಅವಿತು ಕುಳಿತು ದೇವಾಲಯದಲ್ಲಿ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು ಎಂದು ನಿಶ್ಚಯಿಸಿದ. ಆ ರಾತ್ರಿ ಅವನು ಸರಿಯಾಗಿ ನಿದ್ದೆ ಮಾಡಲಿಲ್ಲ. ಬೆಳಗಾಗುತ್ತಲೇ ಮಗಳಿಗೆ ಇಂದೂ ಸಹ ದೇವರಿಗೆ ಹಾಲು ಸಮರ್ಪಿಸಿ ಬಾ ಎಂದ. ಬಹಳ ಕಾಯಿಸುತ್ತಾನಪ್ಪ ದೇವರು, ಇಂದು ನನಗೆ ಶಾಲೆಗೆ ತಡವಾಗುತ್ತದೆ, ಬೇಕಾದರೆ ನೀನೇ ಜೊತೆಗೆ ಬಂದು ನೋಡು ಎಂದು ಹೇಳಲೆತ್ನಿಸಿದವಳನ್ನು ಇಲ್ಲ, ಇವತ್ತು ನೀನೇ ಹೋಗು ಎಂದು ಸಾಗಹಾಕಿದ. ಸುಶೀಲ ಸ್ವಭಾವದ ಹುಡುಗಿ ತಂದೆಗೆ ಎದುರಾಡುವುದುಂಟೆ? ತಲೆ ಅಲುಗಿಸಿ ಒಪ್ಪಿಗೆ ನೀಡಿದಳು. ಹಾಲು ತೆಗೆದುಕೊಂಡು ಹೊರಟಳು. ತಂದೆ ಅವಳನ್ನು ಸದ್ದಿಲ್ಲದೆ ಹಿಂಬಾಲಿಸಿದ. ದೇಗುಲದಲ್ಲಿ ಶಿವಲಿಂಗದ ಮುಂದೆ ಹಾಲನ್ನಿರಿಸಿ ಹಿಂದಿನ ದಿನದಂತೆಯೇ ಕೊಡಗೂಸು ಪ್ರಾರ್ಥಿಸತೊಡಗಿದಳು. ಶಿವ ಅಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಆಕೆಯ ವರ್ತನೆಯನ್ನು ಬಾಗಿಲ ಕಿಂಡಿಯಿಂದ ನೋಡುತ್ತಿದ್ದ ಆ ಧನಿಕ ಶಿವಭಕ್ತನಿಗೆ ಈಗ ಮಗಳು ಮೋಸ ಹೋದದ್ದು ಖಾತ್ರಿಯಾಯಿತು. ಅವಳಿಗೆ ಕಾಣಿಸಿಕೊಂಡು, ಏನಿದೆಲ್ಲ ಹುಚ್ಚಾಟ, ಶಿವ ಪ್ರತ್ಯಕ್ಷನಾಗಿ ಹಾಲು ಕುಡಿಯುವುದು ಸಾಧ್ಯವೇ? ನಿನ್ನೆ ಸಹ ಹೀಗೆಯೇ ಆಗಿದೆ. ಸುಮಾರು ವೇಳೆ ಕಳೆದ ಮೇಲೆ ಯಾರೋ ನಿನ್ನನ್ನು ವಂಚಿಸಿದ್ದಾರೆ, ನಾನೇ ಶಿವ ಎಂದು ಹೇಳಿ ಹಾಲು ಇಸಿದುಕೊಂಡು ಕುಡಿದಿದ್ದಾರೆ ಎಂದು ಗದರಿದ. ತನ್ನ ಮಗಳು ಎಷ್ಟೊಂದು ಅಮಾಯಕಳು ಎಂಬ ಅವನಲ್ಲಿ ಉಕ್ಕುಕ್ಕಿ ಬಂತು. ಕೊಡಗೂಸು ಬಿಡಲಿಲ್ಲ. ಇಲ್ಲ, ತಾನು ಶಿವನಿಗೇ ಹಾಲು ಕುಡಿಸಿದೆ ಎಂದು ಆರ್ತಳಾಗಿ ತಂದೆಯೊಂದಿಗೆ ವಾದಕ್ಕೆ ನಿಂತಳು. ನೀಲಕಂಠನಾಗಿದ್ದ ಉದ್ದದ ಸುರುಳಿ ಕೂದಲ ಜಟೆ ಇತ್ತು. ಅದಕ್ಕೊಂದು ಅರ್ಧಚಂದ್ರ ಸಿಕ್ಕಿಸಿಕೊಂಡಿದ್ದ. ಕೈಯಲ್ಲಿ ತ್ರಿಶೂಲ ಹಿಡಿದಿದ್ದ. ನನ್ನ ಕಡೆ ನೋಡಿ ಮುಗುಳ್ನಕ್ಕಾಗ ಕೊರಳಲ್ಲಿ ರುದ್ರಾಕ್ಷಿ ಸರ ಇದ್ದುದನ್ನು ಗಮನಿಸಿದೆ.
ನಾನು ನೀಡಿದ ತಂಬಿಗೆ ಎತ್ತಿ ಹಾಲು ಕುಡಿದ. ನನ್ನನ್ನು ನಂಬು ಅಪ್ಪ, ಅವನು ಸತ್ಯವಾಗಿಯೂ ನಿನ್ನೆ ಪ್ರಕಟನಾಗಿದ್ದ ಎಂದು ಹಲುಬಿದಳು. ಅಬೋಧ ಹುಡುಗಿಗೆ ಜೀವ ಬಾಯಿಗೆ ಬಂದ ಹಾಗಾಯಿತು. ತಂದೆ ತನ್ನನ್ನು ಸುಳ್ಳುಗಾರ್ತಿ ಎಂದು ಭಾವಿಸಿದ್ದು ಮನಸ್ಸಿಗೆ ತುಂಬಾ ಹಿಂಸೆ ನೀಡಿತು. ಮುಂದೆ ಸರಿದು ಶಿವಲಿಂಗವನ್ನು ಅಪ್ಪಿ ಹಿಡಿದಳು. ದೇವರೇ, ದಯವಿಟ್ಟು ಪ್ರತ್ಯಕ್ಷನಾಗು, ನಾನು ಸುಳ್ಳು ಹೇಳಿಲ್ಲ ಎಂದು ಸಾಬೀತುಪಡಿಸಲು ನಿನ್ನಿಂದ ಮಾತ್ರ ಸಾಧ್ಯ. ಹೊರಬಂದು ಅಪ್ಪನಿಗೆ ಕಾಣಿಸಿಕೊ, ನನ್ನ ಮಾತಿನಲ್ಲಿ ಅವರಿಗೆ ನಂಬಿಕೆ ಬರುವಂತೆ ಮಾಡು. ಹೇಳದ ಸುಳ್ಳಿಗಾಗಿ ನಾನು ಎಂದು ಕರುಣಾಜನಕವಾಗಿ ಶಿವನನ್ನು ಪ್ರಾರ್ಥಿಸಿದಳು. ಆಗ ಅಲ್ಲಿ ಗುಡುಗಿನಂಥ ದೊಡ್ಡ ಶಬ್ದವಾಯಿತು. ಲಿಂಗ ಸೀಳಿಕೊಂಡು ಪರಶಿವ ಪ್ರತ್ಯಕ್ಷನಾದ. ಕೊಡಗೂಸನ್ನು ಬಳಸಿ ಹಿಡಿದುಕೊಂಡ. ಆಕೆಯ ತಂದೆಯ ಕಡೆ ನೋಡಿ ಹೀಗೆಂದ, ಇನ್ನು ಯಾರೂ ಎಂದೂ ಕೊಡಗೂಸನ್ನು ಪರೀಕ್ಷೆಗೊಡ್ಡುವುದು ಬೇಡ. ಆಕೆ ಕರೆದಾಗಲೆಲ್ಲ ಬರುವುದು ನನ್ನಿಂದ ಆಗದೇ ಹೋಗಬಹುದು. ಆ ಕಾರಣಕ್ಕಾಗಿಯೇ ಮಗುವನ್ನು ನನ್ನೊಂದಿಗೆ ಕರೆದೊಯ್ಯುತ್ತಿದ್ದೇನೆ. ಮಕ್ಕಳ ಮನಸ್ಸು ಕಲ್ಮಶರಹಿತ ಎಂಬುದನ್ನು ಪಾಲಕರು ತಿಳಿದಿರಬೇಕು. ಸಂದೇಹಿಸಿ ಅವರನ್ನು ಅವಮಾನಿಸುವುದು ಕೂಡದು. ಕೊಡಗೂಸನ್ನು ಅಪ್ಪಿಹಿಡಿದ ದೇವರು ಶಿವಲಿಂಗದಲ್ಲಿ ಅಂತರ್ಧಾನನಾಗತೊಡಗಿದ. ಮಗಳು ಮಾಯವಾಗುತ್ತಿರುವುದನ್ನು ನೋಡಲಾರದೆ ಆ ಧನಿಕ ಶಿವಭಕ್ತ ಆಘಾತಕ್ಕೊಳಗಾಗಿ ಧಾವಿಸಿ ಬಂದ. ಆದರೆ ಅವನ ಕೈಗೆ ಸಿಕ್ಕಿದ್ದು ಬಾಲಕಿಯ ಮುಂದಲೆಯ ಕೆಲ ಕೂದಲಷ್ಟೆ. ಆನಂತರ ಕೋಳೂರಿನ ಶಿವಲಿಂಗವನ್ನು ಯಾರೇ ಸ್ಪರ್ಶಿಸಿದರೂ ಯಾರದ್ದೋ ಕೂದಲು ನೇವರಿಸಿದ ಅನುಭವ ಅವರಿಗೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಕೋಳೂರು ಕೊಡಗೂಸು ಮುಗ್ಧ ಬಾಲಕಿಯೊಬ್ಬಳ ಭಕ್ತಿಯ ಮಹಿಮೆಯನ್ನು ನಿರೂಪಿಸುವ ಒಂದು ಕಥೆಯಾಗಿದೆ. ಈ ಕೋಳೂರು ಎಂಬ ಗ್ರಾಮ ಗುಲ್ಬರ್ಗಾ ಜಿಲ್ಲೆಯಲ್ಲಿದೆ. ಈ ಊರನ್ನು ಕನ್ನೆಕೋಳೂರು ಎಂದು ಕೂಡ ಕರೆಯುತ್ತಾರೆ. ಇದು ಕೋಳೂರು ಕೊಡಗೂಸು ಲಿಂಗೈಕ್ಯಳಾದ ಒಂದು ಸುಂದರವಾದ ಕಥೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.